ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು ನಾನು ನಿಮ್ಗೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನಿಜವಾದ ಪ್ರೀತಿನ ನಾವು ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನಮ್ಮ ಕೆಲಸ ಏನು ಗೊತ್ತಾ? ಬರೀ ಪ್ರೀತಿನ ಹುಡ್ಕೋದಲ್ಲ, ಆದರೆ ನಾವು ಅದರ ವಿರುದ್ಧ ನಿರ್ಮಿಸೋವಂಥ ಎಲ್ಲ ಅಡೆತಡೆಗಳನ್ನು ಹುಡುಕೋದು ಮತ್ತು ಅದನ್ನು ಕಂಡುಹಿಡಿಯೋದು. ರೂಮಿ ಅನ್ನೋರು ಹೇಳ್ತಾರೆ, ಪ್ರೀತಿಯು ನಮ್ಮ ಜೀವನವನ್ನು ಅಸಾಮಾನ್ಯ ರೀತಿಯಲ್ಲಿ ಪರಿವರ್ತಿಸುವ ಸಾಮರ್ಥ್ಯವನ್ನು ಹೊಂದಿರುವ ಪ್ರಬಲ ಶಕ್ತಿಯಾಗಿದೆ ಅಂತ. ಹೌದು, ಇದು ನಿಜ. ಇದು ನಮ್ಮ ಅಸ್ತಿತ್ವಕ್ಕೆ ಸಂತೋಷ, ಉಲ್ಲಾಸ ಮತ್ತು ನೆರವೇರಿಕೆಗಳನ್ನು ತರುವಂಥ ಸಾಮರ್ಥ್ಯನ ಹೊಂದಿದೆ ಈ ಪ್ರೀತಿ ಅನ್ನೋದು. ಈ ಪ್ರೀತಿಯ ಸಂಬಂಧನ ಆಕರ್ಷಿಸೋದು ಮತ್ತು ಹಬ್ಬಿಸೋದು ಯಾವುದು ಅಂದರೆ ಸ್ವಯಂ ಅನ್ವೇಷಣೆ, ಅಂದರೆ ಸೆಲ್ಫ್ ಡಿಸ್ಕವರಿ, ಮತ್ತು ಒಂದು ಕ್ಲಾರಿಟಿ, ಕ್ಲಿಯರ್ ಆಗಿರಬೇಕು, ನಾವು ಸ್ಪಷ್ಟತೆ ಇರಬೇಕು. ಮತ್ತು ಮ್ಯಾನಿಫೆಸ್ಟೇಷನ್, ಬಲವಾಗಿ ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡಾಗ, ನಂಬಿಕೆಯಿಂದ ಮಾಡಿಕೊಂಡಾಗ ಪ್ರಾರಂಭವಾಗುವ ಪ್ರಯಾಣವಾಗಿದೆ ಈ ಪ್ರೀತಿ ಅನ್ನೋದು. ಲೂಸಿಲ್ಲೆ ಬಾಲ್ ಅನ್ನೋರು ಹೇಳ್ತಾರೆ, ಮೊದಲು ನಿಮ್ಮನ್ನು ಪ್ರೀತಿಸಿ ಮತ್ತು ಉಳಿದಂತೆ ಎಲ್ಲವೂ ಸಾಲಿನಲ್ಲಿ ಬರುತ್ತದೆ ಅಂತ. ಹೌದು, ನಿಜ. ನಿಮ್ಮನ್ನು ನಾವು ನೀವು ಪ್ರೀತಿಸ್ಕೊಳ್ಳೋದು ಸ್ವಾರ್ಥ ಅನ್ನಿಸ್ಕೊಳ್ಳಲ್ಲ. ಆರೋಗ್ಯವಾಗಿ ಮತ್ತು ಹಿತವಾಗಿರುವಂಥ ಸಂಬಂಧಗಳನ್ನು ಆಕರ್ಷಿಸೋದಕ್ಕೆ ಇದು ಒಂದು ಪ್ರಾರಂಭವಾಗಿರುತ್ತೆ. ನಿಮ್ಮನ್ನು ನೀವು ಪ್ರೀತಿಸಿದಾಗ ಮತ್ತು ನಿಮ್ಮನ್ನು ನೀವು ಸ್ವೀಕರಿಸ್ಕೊಂಡಾಗ ಏನಾಗುತ್ತೆ ಅಂದರೆ, ನಿಮ್ಮಲ್ಲಿರುವಂಥ ಒಂದು ಪಾಸಿಟಿವ್ ಎನರ್ಜಿ ಹೊರಸೂಸ್ಕೊಳ್ಳುತ್ತೆ. ಅದು ಸ್ವಾಭಾವಿಕವಾಗಿ ಇತರರನ್ನು, ಬೇರೆಯವ್ರನ್ನ ನಮ್ಮ ಕಡೆಗೆ ಆಕರ್ಷಣೆ ಆಕರ್ಷಣೆ ಮಾಡುತ್ತೆ. ಆದ್ದರಿಂದ ನಾವೇನು ಮಾಡಬೇಕು? ನಮ್ಮನ್ನು ನಾವು ಪ್ರೀತಿಸ್ಕೋಬೇಕು, ನಮ್ಮನ್ನು ನಾವು ಆತ್ಮಗೌರವನ ಕಾಪಾಡ್ಕೋಬೇಕು. ನಮ್ಮ ಆತ್ಮಾವಲೋಕನಕ್ಕಾಗಿ ಸಮಯ ತಗೊಂಡು ನಮ್ಮ ಯೋಗಕ್ಷೇಮನ ಪೋಷಿಸ್ಕೊಳ್ಳೋದಕ್ಕೆ ಪೋಷಿಸ್ಕೊಳ್ಳುವಂಥ ಚಟುವಟಿಕೆಗಳಲ್ಲಿ ನಾವು ನಮ್ಮನ್ನು ತೊಡಸ್ ತೊಡಗಿಸ್ಕೋಬೇಕು. ಸೆಲ್ಫ್ ಕೇರ್ನ ನಾವು ಅಭ್ಯಾಸ ಮಾಡಬೇಕು. ನಮ್ಮ ಮೇಲೆ ನಾವೇ ಕಾಳಜಿಯನ್ನು ತೋರಿಸ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ಯಾಕೆಂದರೆ ನಮ್ಮನ್ನು ನಾವೇ ಪ್ರೀತಿಸೋಕ್ಕಾಗಲಿಲ್ಲ ಅಂದರೆ ಬೇರೆಯವ್ರನ್ನ ಹೇಗೆ ಪ್ರೀತಿಸೋಕ್ಕಾಗತ್ತೆ, ಅಥವಾ ಬೇರೆಯವರು ನಮ್ಮನ್ನು ಹೇಗೆ ಪ್ರೀತಿಸೋಕ್ಕಾಗತ್ತೆ ಅನ್ನೋದೇ ಇದರ ಮೇನ್ ಇಂಟೆನ್ಷನ್.
ನೀವು ಯಾವಾಗಲೂ ಸಂತೋಷವಾಗಿ, ಉಲ್ಲಾಸವಾಗಿ, ಉತ್ಸಾಹವಾಗಿ ಇರಬೇಕು ಅಂದರೆ ನಿಮಗೆ ಸಂತೋಷನ ತರುವಂಥ ಹವ್ಯಾಸಗಳಲ್ಲಿ, ಹಾಬಿಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ. ಮತ್ತು ಪಾಸಿಟಿವ್ ಪ್ರಭಾವಗಳಿಂದ ನಿಮ್ಮ ಆ ಪಾಸಿಟಿವ್ ಎನರ್ಜಿಗಳು ನಿಮ್ಮನ್ನು ಸುತ್ತುವರೆದಿರುತ್ತಾಗ ನಿಮ್ಮ ಸಾಮರ್ಥ್ಯಗಳನ್ನು ಆಚರಿಸ್ಕೊಳ್ಳಿ ಮತ್ತು ನಿಮ್ಮ ನ್ಯೂನ್ಯತೆಗಳನ್ನು ಅಳವಡಿಸ್ಕೊಳ್ಳಿ. ಯಾಕೆಂದರೆ ಅವೆರಡು ನಿಮ್ಮನ್ನು ಅನನ್ಯವಾಗಿ ಸುಂದರವಾಗಿರಿಸುತ್ತೆ. ನಿಮ್ಮನ್ನು ನೀವು ದಯೆ, ಕಾಳಜಿ, ಪ್ರೀತಿ, ಸಹಾನುಭೂತಿ ಮತ್ತು ಗೌರವದಿಂದ ನೋಡ್ಕೋಬೇಕು. ನೀವು ಹೇಗಿದ್ದೀರಿ ಅದೇ ರೀತಿ ನಿಮ್ಮನ್ನು ನೀವು ಸ್ವೀಕರಿಸ್ಕೊಂಡು, ನಿಮ್ಮನ್ನು ನೀವು ಬಹಳಷ್ಟು ಪ್ರೀತಿಸ್ಕೊಂಡು, ನಿಮ್ಮನ್ನು ನೀವು ಗೌರವಿಸ್ಕೋಬೇಕು. ರೂಮಿ ಅನ್ನೋರು ಹೇಳ್ತಾರೆ, ಬ್ರಹ್ಮಾಂಡವು ನಿಮ್ಮಿಂದ ಹೊರಗಿಲ್ಲ, ನಿಮ್ಮೊಳಗೆ ನೋಡಿ, ನಿಮಗೆ ಬೇಕಾದ ಎಲ್ಲವೂ ಈಗಾಗಲೇ ನಿಮ್ಮಲ್ಲಿಯೇ ಇದೆ ಅಂತ ಹೇಳ್ತಾರೆ. ಎಷ್ಟು ಸತ್ಯ ಅಲ್ವಾ ಇದು? ನಿಮ್ಮ ಒಂದು ಪರಿಪೂರ್ಣ ಸಂಗಾತಿಯನ್ನು, ಅಂದರೆ ನಿಮಗೆ ಮುಂದೆ ಬರುವಂಥ ಒಂದು ಸ ಬಾಳ ಸಂಗಾತಿ ಆಗಿರಬಹುದು ಅಥವಾ ಒಂದು ಆಲ್ರೆಡಿ ಇರುವಂಥ ಒಂದು ಸಂಗಾತಿ ಇರಬಹುದು, ಅವರಿಂದ ನೀವು ನಿಜವಾಗ್ಲಿಯೂ ಏನ ಏನನ್ನು ಬಯಸ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ನಿಮಗೆ ಸ್ಪಷ್ಟ ದೃಷ್ಟಿ ಇರೋದು ತುಂಬ ಅತ್ಯಗತ್ಯ. ಅವರಲ್ಲಿ ನಿಮಗೆ ಮುಖ್ಯವಾದ ಗುಣಗಳು ಏನಿರಬೇಕು ಮತ್ತು ಅವರಲ್ಲಿ ಮೌಲ್ಯಗಳು ಯಾವುದು ಪ್ರತಿಬಿಂಬಿಸಬೇಕು ಅನ್ನೋದ್ರ ಬಗ್ಗೆ ಸಮಯ ತಗೊಂಡು ನಿಧಾನಕ್ಕೆ ಯೋಚಿಸ್ಕೊಂಡು ಇವುಗಳನ್ನೆಲ್ಲ ಅಫರ್ಮೇಷನ್ಸ್ ಆಗಿ ಬರೆದುಕೊಳ್ಳಿ. ನಿಮ್ಮ ಬಾಳ ಸಂಗಾತಿ ಹೇಗಿರಬೇಕು, ಅವರಲ್ಲಿ ಯಾವ ಯಾವ ಮುಖ್ಯವಾದ ಗುಣಗಳಿರಬೇಕು, ನೀವು ಯಾವ ರೀತಿಯ ಪ್ರೀತಿಯನ್ನು ಅವರಿಂದ ಬಯಸ್ತಾ ಇದ್ದೀರಾ, ಇದನ್ನೆಲ್ಲ ಬರೆದಿಟ್ಟುಕೊಂಡು ಅದನ್ನು ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಯಾವ ರೀತಿ ಬರಿಬೇಕು ಅಂದರೆ, ಉದಾಹರಣೆಗೆ, ನನ್ನ ಸಂಗಾತಿ ನನ್ನೊಂದಿಗೆ ಒಂದೇ ರೀತಿಯ ಮೌಲ್ಯಗಳು ಮತ್ತು ಜೀವನದ ಗುರಿಗಳನ್ನು ಹಂಚಿಕೊಳ್ಳುತ್ತಾರೆ. ನನ್ನ ನಂಬಿಕೆಗಳೊಂದಿಗೆ ಹೊಂದಿಕೊಳ್ಳುವ ಮತ್ತು ನನ್ನ ಆಕಾಂಕ್ಷೆಗಳನ್ನು ಬೆಂಬಲಿಸುವ ಯಾರಾದರೂ ಸಾಮರಸ್ಯ ಮತ್ತು ಉದ್ದೇಶಪೂರ್ವಕ ಸಂಬಂಧವನ್ನು ರಚಿಸುತ್ತಾರೆ. ಈ ರೀತಿ ನಿಮ್ಮ ಆಸೆಗಳನ್ನು, ನಿಮ್ಮ ಒಂದು ಫ್ಯೂಚರ್ ವಿಶಸ್ ಏನೇನಿದೆ ಅಂದರೆ ನಿಮ್ಮ ಸಂಗಾತಿ ಹೇಗಿರಬೇಕು, ಅವ್ರ ಜೊತೆ ನಿಮ್ಮ ಬಾಳು ಹೇಗಿರಬೇಕು ಅನ್ನೋದನ್ನು ಬರೆದಿಟ್ಕೊಂಡು ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಬರೆದಿಟ್ಕೊಂಡು ಪ್ರತಿದಿನ ಅದನ್ನು ಓದ್ಕೊಳ್ಳಿ. ನೀವು ಹುಡುಕ್ತಾ ಇರುವಂಥ ಪ್ರೀತಿ ಈಗಾಗಲೇ ನಿಮಗೆ ಸಿಕ್ಕಿರೋ ಥರ ಒಂದು ಭಾವನೆಯಲ್ಲಿ ನಿಮ್ಮನ್ನು ನೀವು ಮುಳುಗಿಸ್ಕೊಳ್ಳಿ.
ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಯಾವ ಥರ ಇಮೋಷನ್ಸ್ ಇರಬೇಕು ಅನ್ನೋದ್ರ ಮೇಲೆ ತುಂಬ ಫೋಕಸ್ ಮಾಡಿ. ಯೂನಿವರ್ಸ್ ಮೇಲೆ ತುಂಬ ನಂಬಿಕೆ ಇಡಿ. ಯಾಕೆಂದರೆ ಯೂನಿವರ್ಸ್ ನೀವು ಕೇಳಿದ್ದನ್ನೆಲ್ಲ ಹಾಗೆ ಕೊಡ್ತಾ ಹೋಗುತ್ತೆ. ಆದ್ದರಿಂದ ಯೂನಿವರ್ಸ್ ಮೇಲೆ ನಂಬಿಕೆ ಇಡೋದು ತುಂಬಾ ಮುಖ್ಯವಾಗಿದೆ. ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಟು ನೀವು ನಿಮ್ಮ ಸಂಗಾತಿ ಹೇಗಿರಬೇಕು ಅನ್ನೋದನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ ಈ ರೀತಿ. ಈಗ ನೀವು ಬರೆದಿಟ್ಕೊಂಡು ವಿಜುವಲೈಸ್ ಮಾಡಿಕೊಂಡು ಆಯ್ತಲ್ವಾ? ನೆಕ್ಸ್ಟ್ ಗ್ರ್ಯಾಟಿಟ್ಯೂಡ್ಗೆ ಬರೋಣ. ಟೋನಿ ರಾಬಿನ್ಸ್ ಅನ್ನೋರು ಹೇಳ್ತಾರೆ, ಕೃತಜ್ಞತೆಯು ಅಭಿವ್ಯಕ್ತಿಗೆ ಬಾಗಿಲು ತೆರೆಯುವ ಕೀಲಿಯಾಗಿದೆ ಅಂತ. ಅಂದರೆ ನಾವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರೋದನ್ನು, ಆ ಡೋರನ್ನು ಓಪನ್ ಮಾಡುವಂಥ ಕೀ ಯಾವುದು ಅಂದರೆ ಗ್ರ್ಯಾಟಿಟ್ಯೂಡ್, ಅಂದರೆ ಕೃತಜ್ಞತೆ ಸಲ್ಲಿಸೋದು. ಈ ಕೃತಜ್ಞತೆ ಪ್ರೀತಿ ಮತ್ತು ರಿಲೇಷನ್ಶಿಪ್ ಇದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಪವರ್ಫುಲ್ ಆದ ಆಯುಧ ಅನ್ಬೋದು. ಆಲ್ರೆಡಿ ನಮ್ಮ ಲೈಫಲ್ಲಿ ನ ನಮಗಿರುವಂಥ ಒಂದು ಪ್ರೀತಿ ಮತ್ತು ಸಂಬಂಧಗಳಿಗೆ ನಾವು ಕೃತಜ್ಞತೆ ಸಲ್ಲಿಸೋದ್ರಿಂದ ನಮ್ಮ ಒಂದು ವೈಬ್ರೇಷನ್ನ ಹೆಚ್ಚಿಸ್ಕೋಬೋದು. ಮತ್ತು ಆ ಒಂದು ಹೆಚ್ಚಿಗೆ ಆದಂಥ ವೈಬ್ರೇಷನ್ನೇ ನಮಗೆ ಪ್ರೀತಿ ಅನ್ನೋದನ್ನು ಇನ್ನೂ ಅಟ್ರ್ಯಾಕ್ಟ್ ಮಾಡುತ್ತೆ. ಈ ರೀತಿ ಪಾಸಿಟಿವ್ ಎನರ್ಜಿನ ಬೆಳೆಸ್ಕೊಂಡು ನಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡ್ಕೊಂಡು ಹೋದಾಗ ನಮಗೆ ಈ ಒಂದು ಒಳ್ಳೆತನನೇ ನಮಗೆ ಆ ಪ್ರೀತಿ ಅನ್ನೋದನ್ನು ನಮ್ಮ ಒಂದು ಪಾಸಿಟಿವ್ ಆಗಿ ನಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಆಗಿ ನಾವು ಪ್ರೀತಿಸಿದವರು ನಮ್ಮ ಲೈಫಲ್ಲಿ ಬರೋ ಹಾಗೆ ಮಾಡುತ್ತೆ. ನೀವು ಈಗಾಗಲೇ ಒಂದು ಜರ್ನಲ್ ಸ್ಟಾರ್ಟ್ ಮಾಡಿದರೆ, ಅಂದರೆ ಒಂದು ಬುಕ್ಕಲ್ಲಿ ಬರೆಯುವಂಥದ್ದು ಶುರು ಮಾಡಿದರೆ, ದಿನಾ ಯಾವುದಾದ್ರೂ ಒಂದು ಮೂರು ಯಾರ ನಿಮ್ಮ ಲೈಫಲ್ಲಿ ಇರುವಂಥ ಯಾರಾದರೂ ಮೂರು ವ್ಯಕ್ತಿಗಳಿಗೆ ಧನ್ಯವಾದ ಸಲ್ಲಿಸೋದನ್ನು ಬರೆಯೋದನ್ನು ಮರಿಬೇಡಿ. ಅದು ಯಾರಾದರೂ ಇರ್ಬೋದು, ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಅಥವಾ ರೋಡಲ್ಲಿ ಯಾರೋ ಅಪರಿಚಿತರು, ಅವರಿಂದ ನಿಮಗೇನೋ ಒಳ್ಳೆಯದಾಗಿದೆ ಅಂತಾನೂ ಇರ್ಬೋದು. ದಿನಾ ಮೂರು ಜನಕ್ಕೆ ನೀವು ಆ ಬುಕ್ಕಲ್ಲಿ ಕೃತಜ್ಞತೆ ಅನ್ನೋದು ಬರೀತಾ ಹೋಗ್ತಾ ಇದ್ದರೆ ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆಯೇ ಪ್ರೀತಿ ಅನ್ನೋದು ನಿಮ್ಮ ಲೈಫಲ್ಲಿ ಒಂದು ನದಿ ಥರ, ಪ್ರವಾಹದ ಥರ ಹರ್ಕೊಂಡು ಬರೆಯ ಬರುತ್ತೆ. ನಿಮ್ಮ ಲೈಫಲ್ಲಿ ಇರುವಂಥ ಪಾಸಿಟಿವ್ ಪಾಸಿಟಿವಿಟಿ ಮತ್ತು ಪಾಸಿಟಿವ್ ಜನಗಳು, ಪಾಸಿಟಿವ್ ರಿಲೇಷನ್ಶಿಪ್ಸ್ ಇದರ ಮೇಲೆ ಫೋಕಸ್ ಮಾಡಿ ಹೆಚ್ಚಿಗೆ. ಈ ರೀತಿಯಾದ ನಿಮ್ಮ ಮನಸ್ಥಿತಿಗೆ ಯೂನಿವರ್ಸ್ ನಿಮಗೆ ಏನು ಕೊಡುತ್ತೆ ಅಂತ ನೋಡಿ. ನಿಮಗೆ ದಯೆ ಕೊಡುತ್ತೆ, ಇನ್ನೂ ಹೆಚ್ಚಿಗೆ ಪ್ರೀತಿ ಕೊಡುತ್ತೆ, ಇನ್ನೂ ಹೆಚ್ಚಿಗೆ ಪಾಸಿಟಿವಿಟಿ ಕೊಡುತ್ತೆ ನಿಮ್ಮ ಲೈಫಿಗೆ. ಬ್ರೀನ್ ಬ್ರೌನ್ ಅನ್ನೋರು ಹೇಳ್ತಾರೆ, ನೀವು ಯಾರಾಗಿರಬೇಕು ಎಂದು ನೀವು ಭಾವಿಸುತ್ತೀರಿ ಎಂಬುದನ್ನು ಬಿಟ್ಟು ಬಿಡಿ. ನೀವು ಯಾರೆಂದು ನಿಮ್ಮನ್ನು ನೀವು ಅಪ್ಪಿಕೊಳ್ಳಿ ಅಂತ. ಇದು ಎಷ್ಟು ಸತ್ಯ ನೋಡಿ. ನಾವು ಯಾರೇ ಇರ್ಬೋದು, ಆದರೆ ನಮ್ಮನ್ನು ನಾವು ಅಪ್ಕೊಳ್ಳೋದು ಅಂದರೆ ನಮ್ಮನ್ನು ನಾವು ಸ್ವೀಕಾರ ಮಾಡಿಕೊಂಡು ನಮ್ಮನ್ನು ನಾವು ಪ್ರೀತಿಸೋದು, ಹೆಚ್ಚಿಗೆ ಪ್ರೀತಿಸೋದು ಇದರ ಅರ್ಥ. ಸಾಮಾನ್ಯವಾಗಿ ನಮ್ಮ ಹಿಂದಿನ ಅನುಭವಗಳು ಏನು ಮಾಡುತ್ತೆ, ಒಂದು ಅದು ಕೆಟ್ಟ ಅನುಭವ ಇರ್ಬೋದು, ಅಂಥದ್ದೇನು ಮಾಡುತ್ತೆ, ಪ್ರೀತಿನ ಆಕರ್ಷಿಸೋದನ್ನು ತಡೆಬೋದು. ಉದಾಹರಣೆಗೆ ನಿಮಗೆ ಈ ಹಿಂದೆಯೇ ನಿಮ್ಮ ಲೈಫಲ್ಲಿ ತುಂಬ ಬ್ರೇಕಪ್ಸ್ ಆಗಿರುತ್ತೆ, ಹಾರ್ಟ್ ಬ್ರೇಕ್ ಆಗಿರುತ್ತೆ. ನೋಡಿ, ಇಲ್ಲಿ ಬ್ರೇಕಪ್ ಅಂದರೆ ಅದು ಬರೀ ಪ್ರೀತಿ ಅಂದರೆ ಬರೀ ಒಂದು ಲವರ್ಸ್ ಅಂತಾನೇ ಅಲ್ಲ, ಒಂದು ಫ್ಯಾಮಿಲೀಲಿ ಕೂಡ ಯಾರ ಜೊತೆನಾದರೂ ನಾವು ಬ್ರೇಕಪ್ ಮಾಡ್ಕೊಂಡಿರ್ಬೋದು, ಫ್ರೆಂಡ್ಸಲ್ಲಿ ಯಾರ ಜೊತೆನಾದರೂ ಬ್ರೇಕಪ್ ಮಾಡ್ಕೊಂಡಿರೋದು. ಪ್ರತಿಯೊಂದು ರಿಲೇಷನ್ಶಿಪ್ಪಲ್ಲೂ ಪ್ರೀತಿ ಅನ್ನೋದು ಖಂಡಿತ ಇದ್ದೇ ಇರುತ್ತೆ. ಸೊ ಈ ಎಲ್ಲ ತರಹದ ರಿಲೇಷನ್ಶಿಪ್ಸಲ್ಲೂ ನಾನು ಹೇಳ್ತಿರೋದು, ನಮ್ಮ ಹಿಂದಿನ ಅನುಭವಗಳೇನಾದರೂ ಆಗಿದ್ದರೆ, ಈ ಥರ ಒಂದು ಬ್ರೇಕಪ್ಸ್ ಆಗಿದ್ದಾಗ ಅದರ ಅನುಭವದಿಂದ ನಮ್ಮ ಆಲೋಚನೆಗಳು ಹೇಗಿರುತ್ತೆ ಅಂದರೆ, ನಾವು ಯಾರನ್ನಾದರೂ ಪ್ರೀತಿ ಮಾಡಿದ್ರೆ ನಮಗೆ ಅದು ಬರೀ ನೋವು ಕೊಡುತ್ತೆ, ಅದರಿಂದ ನಮಗೆ ಬರೀ ಕಷ್ಟ, ನೋವು, ಬೇಸರ ಇದೆಲ್ಲ ಬರುತ್ತೆ, ಅದರಿಂದ ಡಿಪ್ರೆಷನ್ನು, ಸ್ಟ್ರೆಸ್ಸು ಇದೆಲ್ಲ ಆಗುತ್ತೆ ಅಂತೆಲ್ಲ ಅಂದ್ಕೊಂಡು ಅಂದ್ಕೊಂಡಿರ್ತೀರ. ಇದಕ್ಕೆ ನೀವೇನು ಮಾಡಬೇಕು, ಕೂತ್ಕೊಂಡು ಯೋಚನೆ ಮಾಡಿ. ಒಬ್ಬರ ಜೊತೆ ನಿಮಗೆ ಬ್ರೇಕಪ್ ಆಗಿದೆ ಅಂದರೆ ಆ ಸಂಬಂಧದಲ್ಲಿರುವಂಥ ಒಳ್ಳೆ ವಿಷಯಗಳನ್ನು ನೆನಪಿಸ್ಕೊಂಡು ಬರ್ಕೊಳ್ಳಿ. ಬರ್ಕೊಂಡು ಅದು ಯಾಕೆ ಬ್ರೇಕಪ್ ಆಯಿತು ಅನ್ನೋದು ಕೂಡ ಬರ್ಕೊಳ್ಳಿ. ಯಾಕಂದರೆ ಅದು ಬರ್ಕೊಂಡಾಗ ನಿಮ್ಮ ಮೈಂಡಿಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಯಾಕೆ ಬ್ರೇಕಪ್ ಆಯಿತು ಅನ್ನೋದರ ಬಗ್ಗೆ. ಸೊ ಅದನ್ನು ನೀವು ಮತ್ತೆ ಇನ್ನು ಫ್ಯೂಚರಲ್ಲಿ ಇದೇ ಥರ ಒಂದು ಮಿಸ್ಟೇಕ್ ಮತ್ತೆ ಆಗದೇ ಇರೋ ಥರ ತಡೆಯಬಹುದು. ಪ್ರತಿಯೊಂದು ರಿಲೇಷನ್ಶಿಪ್ಪಲ್ಲಿನೂ ಪಾಸಿಟಿವಿಟಿನೂ ಇರುತ್ತೆ, ನೆಗೆಟಿವಿಟಿನೂ ಇರುತ್ತೆ. ನಾವು ಆ ನೆಗೆಟಿವಿಟಿನ ಸ್ವಲ್ಪ ಪಾಸಿಟಿವಿಟಿಗೆ ಬದಲಾಯಿಸ್ಕೊಂಡಾಗ ಆ ಒಂದು ರಿಲೇಷನ್ಶಿಪ್ಪು ಕೊನೆಯವರೆಗೂ ಹಾಗೆ ಸುರಕ್ಷಿತವಾಗಿ ನಮ್ಮ ಜೊತೆನೇ ಟ್ರಾವೆಲ್ ಮಾಡ್ಕೊಂಡು ಹೋಗುತ್ತೆ. ಸೊ ಈ ಒಂದು ಸಣ್ಣ ಎಕ್ಸಸೈಸ್ ನಾನು ಹೇಳಿದ್ದನ್ನು ತಪ್ಪದೇ ಮಾಡ್ಕೊಳ್ಳಿ. ನಿಮಗೆ ಪಾಸ್ಟಲ್ಲಿ ಒಂದು ಕೆಟ್ಟ ಅನುಭವ ಆಯಿತು ಅಂದೆ ಅದರಿಂದ ಮುಂದಕ್ಕೆ ಮತ್ತೆ ಕೆಟ್ಟದೇ ಆಗುತ್ತೆ ಅನ್ನೋ ಒಂದು ಆಲೋಚನೆಯನ್ನು ಬಿಟ್ಟುಬಿಡಿ. ಆಗಿದ್ದು ಆಗೋಯ್ತು, ಅದನ್ನು ನಾವು ಸರಿ ಮಾಡೋಕ್ಕಾಗಲ್ಲ. ಇನ್ನು ಮುಂದೆ ಒಂದು ಹೊಸ ಸಂಬಂಧ ಬೆಳೆ ಬೆಳೆದಾಗ, ಅಂದರೆ ನಾವು ಅರೇಂಜ್ ಮ್ಯಾರೇಜೇ ಆಗಿರ್ಬೋದು, ಮದುವೆ ಮಾಡಿಕೊಂಡಾಗ ಒಂದು ಹೊಸ ಬಾಳ ಸಂಗಾತಿ ಬರ್ತಾರೆ, ಅವ್ರ ಜೊತೆ ಹೇಗೆ ನಾವು ಸಂತೋಷವಾಗಿ ಲೈಫ್ ಲಾಂಗ್ ಟ್ರಾವೆಲ್ ಮಾಡಬೇಕು ಅನ್ನೋದ್ರ ಬಗ್ಗೆ, ಆ ರಿಲೇಷನ್ಶಿಪ್ ಬಗ್ಗೆ ಯೋಚನೆ ಮಾಡಿ. ಅಥವಾ ನೀವು ಆಲ್ರೆಡಿ ಪ್ರೀತಿಲಿದ್ದೀರಾ, ಅವ್ರ ಜೊತೆ ನಿಮ್ಮ ಲೈಫು ಕೊನೆವರೆಗೂ ಹೇಗಿರಬೇಕು ಅನ್ನೋದ್ರ ಬಗ್ಗೆ, ನಿಮ್ಮ ಅವರ ರಿಲೇಷನ್ಶಿಪ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇಬ್ಬರೂ ಕೂತ್ಕೊಂಡು ಒಂದು ಡಿಸ್ಕಷನ್ ಮಾಡಿಕೊಂಡು ಮಾತಾಡಿಕೊಂಡು, ಇಬ್ಬರೂ ಸಪ್ರೇಟ್ ಜರ್ನಲ್ಸ್ ಇಟ್ಕೊಂಡು ಇಬ್ಬರೂ ಬರ್ಕೊಂಡು ವಿಜುವಲೈಸೇಷನ್ ಮಾಡಿಕೊಂಡು ಹೋದಾಗ ಖಂಡಿತ ಎಲ್ಲೂ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಬ್ರೇಕಪ್ ಅನ್ನೋದು ಬರೋದೇ ಇಲ್ಲ. ಪ್ಲಸ್ ಇನ್ನೂ ನಿಮ್ಮ ಒಳಗಿನ ಆ ಪ್ರೀತಿ ಅನ್ನೋದು ಹೆಚ್ಚಿಗೆ ಆಗುತ್ತೆ. ಅದು ಹೆಚ್ಚಿಗೆ ಆದಷ್ಟು ನಿಮ್ಮ ಒಂದು ವೈಬ್ರೇಷನ್ ಜಾಸ್ತಿ ಆಗುತ್ತೆ. ವೈಬ್ರೇಷನ್ ಜಾಸ್ತಿ ಆದಷ್ಟು ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ನಿಮ್ಮ ನಿಜ ಆಗುತ್ತೆ. ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿದ್ದು ಅಂದ್ಕೊಂಡಿದ್ದ ಹಾಗೆ ನಡೀತಾ ಬರುತ್ತೆ. ಮಾರ್ಟಿನ್ ಲೂಥರ್ ಕಿಂಗ್ ಅನ್ನೋರು ಹೇಳ್ತಾರೆ, ನಂಬಿಕೆಯಲ್ಲಿ ಮೊದಲ ಹೆಜ್ಜೆ ಇರಿಸಿ, ನೀವು ಸಂಪೂರ್ಣ ಮೆಟ್ಟಿಲನ್ನು ನೋಡಬೇಕಾಗಿಲ್ಲ, ಮೊದಲ ಹೆಜ್ಜೆ ತೆಗೆದುಕೊಳ್ಳಿ ಅಂತ. ಇದರಲ್ಲಿ ಎಷ್ಟು ಅರ್ಥ ಇದೆ ನೀವೇ ಅರ್ಥ ಮಾಡ್ಕೊಳ್ಳಿ. ನಾವು ಎಂಟೈರ್ ಸ್ಟೆಪ್ಸು ಕೆಳಗಿಂದ ಮೇಲ್ವರೆಗೂ ನೋಡಿ ಒಂದೇ ಸಲ ಮೇಲೆ ಹೋಗಿ ನಿಂತ್ಕೋಬೇಕು ಅನ್ನೋದಕ್ಕಿಂತ ಫಸ್ಟ್ ಸ್ಟೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಅದ್ರ ಮೇಲೆ ಕಾಲಿಟ್ಟ ಮೇಲೆ ಇನ್ನೊಂದು ಸ್ಟೆಪ್ಪು ಅದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ. ನಾವು ಮ ನಮ್ಮ ಮ್ಯಾನಿಫೆಸ್ಟೇಷನ್ ಎಷ್ಟೇ ಪವರ್ಫುಲ್ ಆಗಿದ್ರೂ ಅದಕ್ಕೆ ನಾವು ಬೇಕಾಗಿರುವಂಥ ಆ್ಯಕ್ಷನ್ ತಗೊಳ್ಳಿಲ್ಲ ಅಂದರೆ ಅದು ಮುಂದಕ್ಕೆ ಹೋಗಲ್ಲ. ಯೂನಿವರ್ಸ್ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ ಅಂತ ಯೂನಿವರ್ಸ್ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟು ನೀವು ಏನನ್ನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಅದನ್ನು ನಿಮ್ಮ ಕಾರ್ಯ ಮೂಲಕ ಮಾಡೋದಕ್ಕೆ ಸಿದ್ಧರಾಗಿ. ಈಗ ನೀವು ದಿನ ಈ ಥರ ವಿಜುವಲೈಸೇಷನ್ ಮಾಡಿಕೊಂಡು ಜರ್ನಲ್ಸ್ ಬರಿತಾ ಇರೋದ್ರಿಂದ ಆಲ್ರೆಡಿ ನಿಮ್ಮ ಲೈಫಲ್ಲಿ ನಿಮ್ಮ ಸಂಗಾತಿ ಇದ್ದರೆ ಅವರ ಜೊತೆ ನಿಮ್ಮ ನಿಮ್ಮ ಒಂದು ಮುಂದಿನ ಲೈಫು ತುಂಬ ಸುಖ ಸಂತೋಷಗಳಿಂದ ಕೂಡಿರುತ್ತೆ. ಸಪೋಸ್ ಇನ್ನೂ ನಿಮಗೆ ನಿಮ್ಮ ಲೈಫ್ ಪಾರ್ಟ್ನರ್ ಬಂದಿಲ್ಲ ಅಂದರೆ ನಿಮ್ಮ ಲೈಫಿಗೆ ಇನ್ನು ಹತ್ತಿರದಲ್ಲೇ ಬರ್ತಾರೆ. ಆ ಅವರು ಬಂದಾಗ ಇವರೇ ನಮ್ಮ ಲೈಫ್ ಪಾರ್ಟ್ನರ್ ಅಂತ ತಿಳ್ಕೊಳ್ಳುವಂಥ ಸಾಮರ್ಥ್ಯ ನೀವು ಹೊಂದಿರಿ. ಯಾಕೆಂದರೆ ನಿಮ್ಗೆ ಎಂಥವ್ರು ಬೇಕು ಅಂತ ನೀವು ಆಲ್ರೆಡಿ ಮೈಂಡಲ್ಲಿ ಅಂದ್ಕೊಂಡಿದ್ದೀರಾ, ಅದೇ ಥರ ಇರೋರು ನಿಮಗೆ ಸಿಗ್ತಾರೆ. ಸಿಕ್ಕಾಗ ಅವ್ರ ಜೊತೆ ನೀವು ನಿಮ್ಮ ಲೈಫ್ನ ಹಂಚ್ಕೊಂಡು ತುಂಬ ಸುಖವಾಗಿ ಸಂತೋಷವಾಗಿ ಯಾವುದೇ ಪ್ರಾಬ್ಲಮ್ಸ್ ಇಲ್ಲದೆ ಮ್ಯಾನಿಫೆಸ್ಟೇಷನ್ಸ್ ಮಾಡಿಕೊಂಡು ಈ ಲಾ ಆಫ್ ಅಟ್ರ್ಯಾಕ್ಷನ್ನ ಯೂಸ್ ಮಾಡಿಕೊಂಡು ಸಂತೋಷವಾಗಿರಿ. ಇಲ್ಲಿವರೆಗೆ ನನ್ನ ಮಾತುಗಳನ್ನು ಕೇಳಿದ ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.